Friends, Yajamana movie ನೋಡಿರೋರಿಗೆ ಇದು ಚೆನ್ನಾಗಿ ಅರ್ಥ ಆಗುತ್ತೆ. ಸೊ yajamana ಮೂವಿಲಿ ಸಾಧು ಕೋಕಿಲ ಮತ್ತು ಅವ್ರ ಟೀಮು ನಂದಿ ಬ್ರ್ಯಾಂಡ್ ಎಣ್ಣೆ ಕದಿಯೋಕ್ಕೆ ರಾತ್ರೋರಾತ್ರಿ ಹೋಗಿರ್ತಾರೆ. ಅವಾಗ ಏನಾಯಿತು ಅನ್ನೋ ಸಿಚುಯೇಷನ್ ನಿಮಗೆ ನೆನಪಿದೆ. ಸೊ ಈಗಲೂ ಕೂಡ ಈ ಮೂರು ಜನ ಕಾಮಿಡಿಯನ್ಸ್ಗೆ ಯಾವ ರೀತಿ ರ್ಯಾಗ್ ಮಾಡ್ತಾರೆ ಎಲ್ಲರೂ ನಿಜ ಜೀವನದಲ್ಲಿ ಅನ್ನೋದ್ರ ಬಗ್ಗೆನೂ ಕೂಡ ಹಂಚ್ಕೊಂಡಿದ್ದಾರೆ. ಅದನ್ನೆಲ್ಲ ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಆದರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಬಟ್ ನನ್ಗೆ ಕೂಗ್ಲಿಕ್ಕೆ ಬರ್ತಿಲ್ಲ, ಭಯ ಆಗ್ತಾ ಉಂಟು. ಮೊದಲನೇದಾಗಿ ಮೀಡಿಯಾ ಹೌಸ್ ಅವ್ರಿಗೆ ಎಲ್ರಿಗೂ ಧನ್ಯವಾದ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಆ, ನಾವೆಲ್ಲರೂ ಕಾಮಿಡಿ ಕಿಲಾಡಿಯಲ್ಲಿದ್ರು ಇಲ್ಲ ಅಲ್ಲ, ಖಂಡಿತ. ಮೊದಲನೇದಾಗಿ ನಾನು ಅಣ್ಣಾಜಿಗೆ thanks ಹೇಳಬೇಕು, ದೊಡ್ಡ thanks. ಯಾಕಂತ ಹೇಳಿದ್ರೆ ಕಾಮಿಡಿ ಕಿಲಾಡಿಯಲ್ಲಿ ನಮ್ಮನ್ನೆಲ್ಲ ನೋಡಿದ್ರಿ, ಎಲ್ಲ ಇದ್ದ ಪುಟ್ಟ ಕಲಾವಿದರ ಈಗ ಗುರುತು ಸಿನಿಮಾ ಅಂತ ದೊಡ್ಡ ಸಿನಿಮಾದಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿ ಕೊಟ್ರು. ನನ್ ಖುಷಿನ ಯಾಕೆ ಗೊತ್ತಣ್ಣ, ಆ, ಒಂದೊಂದು ಖುಷಿನ ಹೇಳಲೇಬೇಕು. ಯಾಕಂತ ಹೇಳಿದ್ರೆ darshan ನನ್ನ ಹಿಂದೆ ಹಿಂಗ್ ಕೈ ಕಟ್ಕೊಂಡು ನಿಂತ್ಕೊಂಡ್ರು, ಅದೊಂದು ನಮ್ ಭಾಗ್ಯ. ನಾನು ಅದನ್ನೇ ಹೇಳ್ಕೊಂಡಿದ್ದೆ, ಅದು ನನ್ಗೆ ತುಂಬಾ ಖುಷಿ ಆಯ್ತು. ಮತ್ತೆ ಸೆಟ್ ಅಲ್ಲಿ ನಮ್ಮ ಹರಿಕೃಷ್ಣ ಸರ್ ಆಗಿರ್ಬೋದು, ಆಕ್ಟ್ ಮಾಡ್ಬೇಕಾದ್ರೆ ಪ್ರತಿಯೊಂದಕ್ಕೂ ಒಳ್ಳೆ ಟಿಪ್ಸ್ ಅನ್ನು ಕೊಡ್ತಿದ್ರು. ಕಾಮಿಡಿ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು, ಯಾವ ರೀತಿ ಹೇಳ್ಬೇಕಂತ ಹೇಳ್ಕೊಡ್ತಿದ್ರು. ಮತ್ತೆ ನಮ್ ಪ್ರೊಡ್ಯೂಸರ್ಸ್ ಬಗ್ಗೆ ಹೇಳ್ಬೇಕಂತೇನಿಲ್ಲ, ತುಂಬಾ ಪ್ರೀತಿಯಿಂದ ನಿಮ್ಮನೆ ಮಕ್ಕಳಾಗೆ ನಮ್ಮನ್ನ ಸೆಟ್ ಅಲ್ಲಿ ನೋಡ್ಕೊಂಡಿದ್ದೀರಿ. ಹಾಗೆ ಹೀರೋಯಿನ್ ಮೇಡಮ್, ಮತ್ತೊಂದು ನಮ್ಮ ಹಿರಿಯ ಕಲಾವಿದರ ಬಗ್ಗೆ ಹೇಳಲೇಬೇಕು. ಸೆಟ್ ಅಲ್ಲಿ ನಮ್ಮನ್ನ ನಾವು ಕಾಮಿಡಿ ಮಾಡ್ತಿದ್ರು, ನಮ್ಮನ್ನ ನಮ್ಗಿಂತ ಜಾಸ್ತಿ ನಗಾಡ್ತಿದ್ದದ್ದು ಇವರೇ. ಹಾಗೆ ಈ ಒಂದು ಸಿನಿಮಾದಲ್ಲಿ ಇವತ್ತು ಸಕ್ಸಸ್ ಅನ್ನ ಮಾಡ್ತಿದ್ವಿ, ಇದಕ್ಕೆಲ್ಲರೂ ನೀವೇ ಕಾರಣ, ನಿಮ್ ಹಿಂದೆ ನಾವು ಕೂಡ ಇದ್ದೇವೆ ಅಂತ ಹೇಳ್ಕೊಂಡು thank you, thank you, thank you so much.
ಹೀಗೆ ಮೀಡಿಯಾ ಹೌಸ್ ಹಾಗೂ ಮೇಡಮ್ಗೆ, ಸುರೇಶ್ ಸರ್ಗೆ, darshan ಅಣ್ಣವ್ರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಂಥ ಒಂದು ದೊಡ್ಡ ಸಿನಿಮಾದಲ್ಲಿ ನಮ್ಮಂಥ ಪುಟ್ಟ ಕಲಾವಿದರಿಗೆ ಅವಕಾಶ ಕೊಟ್ಟು ನೀನು ಬಂದು ಮಾಡಿ ಕ್ಯಾರೆಕ್ಟರ್ನ ಅಂತ ಹೇಳಿದಾಗ ತುಂಬ ಖುಷಿ ಆಯಿತು. ಸಾಧು ಸರ್ ಕಾಂಬಿನೇಷನ್ನು, ಜೊತೆಗೆ ನನ್ನ ಸ್ನೇಹಿತರು ಹಿತೇಶು, ಸಂಜು ಬಸಯ್ಯ, ಪಿ ಡಿ ಸತೀಶಣ್ಣ, ಇವ್ರ ಜೊತೆಯೆಲ್ಲ ವರ್ಕ್ ಮಾಡಿ Harikrishna sir thank you very much. ನಿಮಗೂ ನಿಮ್ಮ ಮೊದಲ ನಿರ್ದೇಶನದಲ್ಲಿ ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು. ಈಗ ಹೊರಗಡೆ ಹೋದಾಗ ಫಸ್ಟು ಬೇರೆ ಹೆಸರಿಟ್ಕೊಂಡು ಕರೀತಿದ್ರು, ಇವಾಗ ಅಂಟ್ಕೊಂಡ್ರೆ ಡಬ್ಬ ಯಾವಾಗ ಕೀಳ್ತೀಯಪ್ಪ ಅಂತ ಕೇಳ್ತಾರೆ. ಸಾಧು ಸರ್ಗೆ ಅಂಟ್ಕೊಂಡ್ರೆ ಡಬ್ಬ ಯಾವಾಗ ಬಿಡಿಸ್ಕೊಂಡ್ರಿ ನೀವು, ಯಾವ ಸೊಲ್ಯೂಷನ್ ಹಾಕಿದ್ರಿ ಅಂತ ಕೇಳ್ತಾರೆ. ಸೊ ಅಂಥ ಒಂದು ಒಳ್ಳೊಳ್ಳೆ ಸೀನ್ಗಳನ್ನ ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತರು ಹರಿಕೃಷ್ಣ ಸರ್. ಜೊತೆಗೆ ಹಿರಿ ಕಲಾವಿದರ ಜೊತೆ ಆ ಒಂದು ಆ್ಯಕ್ಟ್ ಮಾಡುವಂಥ ಸೌಭಾಗ್ಯ ಸಿಕ್ಕಿದ್ದು ತುಂಬ ಖುಷಿ ಕೊಡುವಂಥ ವಿಷಯ. ನನಗೂ ಮಾತು ಬರ್ತಿಲ್ಲ, ಆದರೆ ಇವ್ರಂಗೆ ಅಳೋಕ್ಕಾಗೋದಿಲ್ಲ. ಸೊ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you darshan ಅಣ್ಣ.
ಎಲ್ಲ ಆ್ಯಕ್ಟ್ ಮಾಡುವಾಗ ಆ ಡ್ರಮ್ ಕೈಗೆ ಅಂಟ್ಕೊಂಡಿದ್ದು, ಡ್ರಮ್, ಆ ಡಬ್ಬ, ಎಣ್ಣೆ ಡಬ್ಬ ಕೈಗೆ ಅಂಟ್ಕೊಬೇಕು. ಕೈಗೆ ಅಂಟ್ಕೊಂಡಿದ್ದು ಏನು ಮಾಡಿದ್ರು ನಿರ್ದೇಶಕರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಆ್ಯಕ್ಚುಲ್ ಅದೇನು ಗಮ್ಮದು, ಏನು ಗಮ್ ಸರ್, ಎಸ್ ಆರ್ ಗಮ್ನ ನನ್ನ ಕೈಗೆ ಹಾಕಿ ಡಬ್ಬ ಕಟ್ಸಿ ಫೀಲ್ ಬರೋಕ್ಕೆ. ಆಮೇಲೆ ಅದನ್ನು ತೆಗಿಯಕ್ಕೆ ಒಂದು ಅರ್ಧ ಗಂಟೆ ತಿನ್ನರಲ್ಲಿ ಉಜ್ಜಿ. ಫ್ಯಾಂಟಾಸ್ಟಿಕ್ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ. ಚೆನ್ನಾಗಿ ಬಂತ ಸರ್? ಅಬ್ಬಾ, ಒಪ್ಕೊಂಡ್ರು, ಇವಾಗ ಒಪ್ಕೊಂಡ್ರು. Thank you.
ಏನೇ ಆಗಲಿ ಫ್ರೆಂಡ್ಸ್, ಸಾಧು ಕೋಕಿಲ ಮತ್ತು ಅವ್ರ ಟೀಮ್ ಕಾಮಿಡಿ ಟೈಮಿಂಗ್ಸ್ ಚೆನ್ನಾಗಿತ್ತು, ಆ್ಯಕ್ಟಿಂಗ್ ಚೆನ್ನಾಗಿತ್ತು. ಥಿಯೇಟ್ರಲ್ಲಿ ಎಲ್ಲರೂ ಬಿದ್ದು ಬಿದ್ದು ನಗ್ತಾಯಿದ್ರು, ಸಖತ್ ಎಂಜಾಯ್ ಮಾಡ್ತಾಯಿದ್ರು ಎಲ್ಲರೂ. ನೀವು ಅಷ್ಟೇ ಎಂಜಾಯ್ ಮಾಡಿದ್ರಾ? ಮಿಸ್ ಮಾಡಿದೆ ಕಮೆಂಟ್ ಬಾಕ್ಸಲ್ಲಿ dboss ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ತಿಳಿಸಿ. ಪಕ್ಕಾ ಡಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡಿದ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.